hareraama. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮೊತ್ತ ಮೊದಲು ಈ ಕ್ಷೇತ್ರದ ಅಧಿದೇವತೆಯಾದ ಬಡಗು ಮಹಾಗಣಪತಿಗೆ ಮತ್ತು ಬಡಗು ಮಹಾಲಿಂಗೇಶ್ವರನಿಗೆ ಅನಂತ ನಮನಗಳನ್ನು ನಿಮ್ಮೆಲ್ಲರೊಡಗೂಡಿ ಸಲ್ಲಿಸ್ತೇವೆ. ಗುರುಭಿಕ್ಷೆ ನಿತ್ಯ ನಡೆಯುವಂಥದ್ದು, ಸಂಚಾರವೂ ಕೂಡ ಅದು ತುಂಬ ಸಹಜವಾಗಿ ಯಾವಾಗಲೂ ಚಾತುರ್ಮಾಸವನ್ನು ಹೊರತುಪಡಿಸಿ ಇಡೀ ವರ್ಷ ಇರುವಂಥದ್ದು. ಕಾರ್ಯಕ್ರಮಗಳು ಕೂಡ ಪ್ರತಿನಿತ್ಯ ಇರ್ತವೆ. ಆದರೂ ಇಂದಿನ ದಿನ ಬಹಳ ವಿಶೇಷ ದಿನ. ಈ ಕಾರ್ಯಕ್ರಮ ತುಂಬ ವಿಶೇಷವಾದ ಕಾರ್ಯಕ್ರಮ. ಏಕೆಂದರೆ ವೈಯಕ್ತಿಕವಾಗಿ ಅನೇಕ ಗುರುಭಿಕ್ಷೆಗಳಾಗ್ತವೆ, ಸಮುದಾಯದಿಂದ ಆಗ್ತವೆ, ಬೇರೆ ಬೇರೆ ಸಮುದಾಯಗಳು ಗುರುಭಿಕ್ಷೆಯನ್ನು ಮಾಡಿದ್ದುಂಟು. ಆದರೆ ಹೀಗೆ ಏಳು ಪಂಗಡಗಳು ಒಡಗೂಡಿ, ಒಂದು ಮಹಾ ಸಮುದಾಯದ ಏಳು ಶಾಖೆಗಳು ಒಡಗೂಡಿ ಒಟ್ಟಿಗೆ ಇಂಥದ್ದೊಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ತುಂಬ ಅಪರೂಪ. ನಮಗೆ ನಿರೀಕ್ಷೆ ಇರಲಿಲ್ಲ. ಒಂದು ಸಣ್ಣ ಕಾರ್ಯಕ್ರಮದ ನಿರೀಕ್ಷೆಯಲ್ಲಿ ನಾವಿಲ್ಲಿಗೆ ಬಂದವರು. ಆದರೆ ನೀವು ಇದನ್ನು ಬಹಳ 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 ವಿಶೇಷ ಮಾಡಿದ್ದೀರಿ. ಈ ಸ್ಥಳವೂ ವಿಶೇಷ ಮತ್ತು ಈ ಕಾರ್ಯಕ್ರಮವು ಕೂಡ ತುಂಬ ವಿಶೇಷ. ಮುಖ್ಯವಾಗಿ ಈ ಬ್ರಾಹ್ಮಣಾನಾಂ ಅಸಂಘಾತಃ ಎಂಬ ಒಂದು ಮಾತು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಬ್ರಾಹ್ಮಣರು ಎಂದು ಒಂದಾಗುವವರಲ್ಲ, ಅವರು ಯಾವತ್ತಿದ್ರೂ ಬಿಡಿ ಬಿಡಿಯಾಗಿ ಚೂರು ಚೂರಾಗಿ ಬೇರೆ ಬೇರೆಯಾಗಿ ಇರುವವರು ಹೊರತು ಅದು ಒಂದು ಸೂತ್ರದಲ್ಲಿ ಪೋಣಿಸಲ್ಪಟ್ಟ ಮಣಿಗಳಂತ ಅಲ್ಲ ಎಂಬುದಾಗಿ ಇವತ್ತು ನಿನ್ನೆಯದಲ್ಲ ಇದು. ಈ ನಾವು ಹೇಳಿದ ಶ್ಲೋಕ ನಮ್ಮ ನಿಮ್ಮ ಕಾಲದಲ್ಲ, ಅದು ಬಹಳ ಹಿಂದಿನ ಕಾಲದಲ್ಲಿ ಈ ಮಾತುಗಳು ಬಂದ್ಬಿಟ್ಟಿದ್ದಾವೆ ಅಂತ. ಹಾಗಿರುವಾಗ ಏಳು ಸಮುದಾಯಗಳು ನೀವು ಒಂದಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ರಲ್ಲ, ಸಾರ್ಥಕ ಅಂತ ಅನಿಸ್ಬಿಡುತ್ತೆ ನಮಗೆ. ಸಪ್ತ ಗಂಗಾ ಸ್ನಾನದ ಫಲ ಉಂಟು ಇವತ್ತು ಅಂತ ಅನಿಸ್ತು ನಮಗೆ.
ಈ ಬ್ರಾಹ್ಮಣರಲ್ಲಿ ಸಪ್ತ ಗೋತ್ರಗಳು ವಿಶೇಷ, ಏಳು ಗೋತ್ರಗಳು ಬ್ರಾಹ್ಮಣರಲ್ಲಿ ಅಂತ. ಏಳು ಗೋತ್ರಗಳು ಸೇರಿದಂತೆ ಆಯ್ತು. ಏಳು ಶಾಖೆ ಸೇರಿದಾಗ ಆ ನೆನಪು ಇವತ್ತು ಆಗುವಂತೆ ಆಯ್ತು. ಪ್ರಸ್ತಾವನೆ ಆರಂಭ ಆಗಿದ್ದು ಅಯೋಧ್ಯೆಯಿಂದ, ರಾಮನಿಂದ. ಹಾಗಾಗಿ ನಾವು ಕೂಡ ರಾಮನ ನೆನಪು ಮಾಡಿ ಮುಂದುವರಿತೇವೆ. ರಾಮ ಮತ್ತು ಬ್ರಾಹ್ಮಣ್ಯ ಇದು ಹೇಗಿತ್ತು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಟ್ಟು ಮುಂದುವರಿತೇವೆ. ನಿಮ್ಗೆಲ್ಲ ಗೊತ್ತಿದೆ, ರಾಮ ರಾಜ್ಯವನ್ನು ಬಿಟ್ಟು ವನವಾಸಕ್ಕೆ ಹೋದ. ಸುಮ್ಮನೆ ಹೋಗಲಿಲ್ಲ ಅಂತ. ವನವಾಸಕ್ಕೆ ಹೋಗುವಾಗ ತನ್ನ ಸಂಪತ್ತೆಲ್ಲವನ್ನು ಕೂಡ ವಿತರಣೆ ಮಾಡಿ ಕಾಡಿಗೆ ಹೋಗಿರುವಂಥದ್ದು. ಅವನದ್ದೇ ಆಗಿರುವ ಸಂಪತ್ತು, ಬೊಕ್ಕಸದ ಸಂಪತ್ತಲ್ಲ, ರಾಜಧನ ಅಲ್ಲ, ರಾಮನ ಖಾಸಗಿ ಸಂಪತ್ತು ಏನಿತ್ತೋ ಅದೆಲ್ಲವನ್ನು ಕೂಡ ವಿತರಣೆ ಮಾಡಿ ಅವನು ಕಾಡಿಗೆ ಹೋಗ್ತಾನೆ. ಆ ವಿತರಣೆ ಮಾಡುವ ಸಂಕಲ್ಪ ಸಂದರ್ಭದಲ್ಲಿ ಲಕ್ಷ್ಮಣನನ್ನು ಕರೆದು ಆಜ್ಞೆ ಮಾಡೋದು ಹೀಗೆ, ಏನಂದ್ರೆ, ಅಹಂ ಪ್ರದಾತುಮಿಚ್ಛಾಮಿ ಯದಿದಂ ಮಾಮಕಂ ಧನಂ, ನನ್ನ ಸಂಪತ್ತು ಏನಿದೆಯೋ ಇದೆಲ್ಲವನ್ನು ಕೊಟ್ಟು ಬಿಡುವ ಮನಸ್ಸು. ಯಾರಿಗೆ? ಬ್ರಾಹ್ಮಣೇಭ್ಯ ತಪಸ್ವಿಭ್ಯ. ಬ್ರಾಹ್ಮಣರನ್ನು ಬರಹೇಳು, ಬ್ರಾಹ್ಮಣರಿಗೆ ನಾನು ಈ ಸಂಪತ್ತೆಲ್ಲವನ್ನು ಕೂಡ ವಿತರಣೆ ಮಾಡಬೇಕು ಎಂಬುದಾಗಿ ರಾಮ ಹೇಳುವಂಥದ್ದು. ಆ ಸಂದರ್ಭ ತುಂಬಾ ಗಂಭೀರವಾದ ಸಂದರ್ಭ, ರಾಜ್ಯವನ್ನು ಕಳೆದುಕೊಂಡು ಕಾಡಿಗೆ ಹೋಗುವಂಥ ಸಂದರ್ಭ. ಹಾಗೆಲ್ಲ ಯಾರು ಆ ಸಮಯದಲ್ಲಿ ದಾನ ತ್ಯಾಗ ಎಲ್ಲ ಮಾಡೋದಿಲ್ಲ, ಮತ್ತೆ ಬೇಕಾಗ್ತದೆ ಮುಂದಕ್ಕೆ ಇಟ್ಕೊಳ್ತಾರೆ ಇರುವ ಹಣವೆಲ್ಲವನ್ನು ಕೂಡ. ಯಾಕೆಂದ್ರೆ ರಾಜ್ಯವೇ ಹೋದ ಮೇಲೆ ಉಳಿದ ಹಣವರೆಗೂ ಉಳಿ ಉಳಿಲಿ ಅಂತ ನಾವು ಮನಸ್ಸು ಬರುವಂಥದ್ದು ಬಹಳ ಸಹಜ ಅಂತ. ಇದು ಹಾಗಲ್ಲ, ಎಲ್ಲವನ್ನು ವಿತ್ತ ವಿಶ್ರಾಣ ನಮ್ಮಂತ ಹೆಸರು ಆ ಸರ್ಗಕ್ಕೆ. ಸರ್ವಸ್ವವನ್ನು ಕೂಡ ವಿತರಣೆ ಮಾಡ್ತಾನೆ. ವಿತರಣೆ ಮಾಡುವಾಗ ಮೊದಲನೆಯ ಅಧಿಕಾರಿಗಳು, ಮೊದಲನೇ ಪಾತ್ರರು ಯಾರು ಅಂದ್ರೆ ರಾಮನ ದೃಷ್ಟಿಯಿಂದ ಬ್ರಾಹ್ಮಣೇಭ್ಯ, ಬ್ರಾಹ್ಮಣರು. ಅದೇ ದಾನ ಪ್ರಕ್ರಿಯೆ ಮುಂದುವರಿದು ಎಲ್ಲವನ್ನೂ ದಾನ ಮಾಡಿ ಆಗ್ತದೆ. ಕೊನೆಯಲ್ಲಿ ಒಬ್ಬ ತ್ರಿಜಟ ಅಂತ ವೃದ್ಧ ಬ್ರಾಹ್ಮಣ ಬರ್ತಾನೆ. ಎಲ್ಲ ಮುಗಿದ ಮೇಲೆ ಬರ್ತಾನೆ. ಏನಾದ್ರೂ ಕೊಡು ಅಂತ ಕೇಳ್ತಾನೆ ರಾಮನಲ್ಲಿ. ಕೊಡ್ಲಿಕ್ಕೆ ಎಲ್ಲವನ್ನೂ ಕೂಡ ಕೊಟ್ಟಾಗಿರ್ತದೆ. ಆಲೋಚನೆ ಮಾಡುವಾಗ ಗೋ ಸಮೂಹ ಒಂದು ಉಳಿದಿದೆ ರಾಮನದ್ದು, ಅವನದ್ದೇ ಆಗಿರ್ತಕ್ಕಂಥ ಗೋಶಾಲೆ, ಗೋವುಗಳ ದೊಡ್ಡ ಸಮುದಾಯ ಅದೊಂದು ಉಳಿದಿದೆ. ಅದನ್ನು ತ್ರಿಜಟನಿಗೆ ಕೊಡ್ತಾನೆ. ಕೊಟ್ಟ ಮೇಲೆ ಆತ ಹೇಳುವ ಮಾತು ಇನ್ನೂ ಅದ್ಭುತವಾಗಿರುವಂತ, ಮತ್ತು ಏನಾದ್ರೂ ಬೇಕಾದ್ರೂ ಕೇಳು ಅಂತ ಕೇಳ್ತಾನೆ ತ್ರಿಜಟನನ್ನು. ಹಾಗೆ ಕೇಳುವಾಗ ಬ್ರವೀಮಿ ಸತ್ಯೇನ, ಸತ್ಯವಾಗಿಯೂ ಹೇಳ್ತೇನೆ, ರಾಮನ ಮಾತು ಇದು. ಬ್ರವೀಮಿ ಸತ್ಯೇನ ಅಂತ ಸತ್ಯವಾಗಿಯೂ ಹೇಳ್ತೇನೆ, ನತೇಸ್ತಿ ಯಂತ್ರಣ, ನಿನಗೆ ಯಾವ ನಿಯಂತ್ರಣವೂ ಇಲ್ಲ. ತ್ರಿಜಟನಿಗೆ ಹೇಳುವಂಥದ್ದು ಕೇಳುವಾಗ ನಿನಗೆ ಯಾವುದೇ ಹಿಡಿ ತಡೆ ಇಲ್ಲ ಅಂತ, ನೀ ಏನ್ ಬೇಕಾದ್ರೂ ಕೇಳು, ಎಷ್ಟು ಬೇಕಾದ್ರೂ ಕೇಳು. ಯಾಕೆ ಅಂದ್ರೆ ಧನಂ ಹಿ ಯದ್ಯನ್ ಮಮ ವಿಪ್ರಕಾರಣ, ನನ್ನಲ್ಲಿ ಸಂಪತ್ತು ಅಂತ ಏನಾದ್ರು ಇದ್ರೆ ಅದು ವಿಪ್ರರಿಗಾಗಿ. ಧನಂ ಧನಂ ಹಿ ಯದ್ಯತ್, ಯದ್ಯತ್ ಅನ್ನುವಾಗ ಏನುಂಟು ಅದೆಲ್ಲ, ಅದು ಇದು ಅಂತಿಲ್ಲ, ಸಂಪತ್ತು ಅಂತ ಏನುಂಟೋ ಅದೆಲ್ಲವೂ ಮಮ ವಿಪ್ರಕಾರಣ ಅಂತ, ವಿಪ್ರರಿಗಾಗಿರುವಂಥದ್ದು, ಬ್ರಾಹ್ಮಣರಿಗಾಗಿ ಇರುವಂಥದ್ದು. ಹಾಗಾಗಿ ನಿಮಗೆ ಅದನ್ನು ಕೊಟ್ಟಾಗ ನನಗೆ ಹೆಚ್ಚು ಪ್ರೀತಿ, ಹೆಚ್ಚು ಶ್ರೇಯಸ್ಸು, ಹೆಚ್ಚು ಯಶಸ್ಸು.
ಭವತ್ಸು ಸಮ್ಯಕ್ ಪ್ರತಿಪಾದನೆಯನ ತತ್ತು, ನಿಮ್ಮಲ್ಲಿ ಅದನ್ನು ಸದ್ವಿನಿಯೋಗ ಮಾಡಿದ್ರಿಂದಾಗಿ, ನಿಮಗೆ ಕೊಟ್ಟಿದ್ದರಿಂದಾಗಿ ಆ ಸಂಪತ್ತು ನನಗೆ ಪ್ರೀತಿ ಯಶಸ್ಕರಂ ಭವೇ, ಪ್ರೀತಿಯನ್ನು ಮತ್ತು ಯಶಸ್ಸನ್ನು ಕೊಡುವಂಥದ್ದು. ಅದ್ಯಾರು ದಶರಥ ಕೊಟ್ಟ ಸಂಪತ್ತಲ್ಲ ರಾಮನಿಗದು. ಮಯಾರ್ಜಿತಂ, ರಾಮ ಸ್ವತಂತ್ರವಾಗಿ ಸಂಪಾದನೆ ಮಾಡಿರ್ತಕ್ಕಂಥದ್ದು. ಆ ಎಲ್ಲ ಸಂಪತ್ತು ಯಾಕಿದೆ ಅಂದ್ರೆ ಬ್ರಾಹ್ಮಣರ ಸಲುವಾಗಿದೆ. ರಾಮ ಬ್ರಾಹ್ಮಣನಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ನಮ್ಮವರು ನಮ್ಮ ಪೈಕಿ ಆ ಭಾವನೆ ಅಲ್ಲ ಅದು. ರಾಮ ಕ್ಷತ್ರಿಯ, ಕ್ಷತ್ರಿಯೋತ್ತಮ, ಸಾಮಾನ್ಯ ಕ್ಷತ್ರಿಯನಲ್ಲ, ಕ್ಷತ್ರಿಯ ಕುಲಕ್ಕೆ ಆದರ್ಶ. ಆದರೆ ಅವನ ಭಾವ, ಅವನ ಹೃದಯ, ಅವನ ಮನಸ್ಸು ಯಾವ ಸಮುದಾಯದಲ್ಲಿತ್ತು ಅಂದ್ರೆ ಬ್ರಾಹ್ಮಣರಲ್ಲಿತ್ತು. ಕಾಡಿನಲ್ಲಿ ಕೂಡ ಬ್ರಾಹ್ಮಣರ ರಕ್ಷಣೆ ಕಾರ್ಯವನ್ನು ತುಂಬಾ ದೊಡ್ಡದಾಗಿ ಮಾಡಿರುವಂಥದ್ದು. ದಂಡಕಾರಣ್ಯದಲ್ಲಿ ರಾಕ್ಷಸ ಸಂಹಾರದ ಕಾರ್ಯವನ್ನು ಮಾಡ ಮಾಡುವಾಗ ರಾಮನ ಮನಸ್ಸಿನಲ್ಲಿ ಇದ್ದಿದ್ದು ಬ್ರಾಹ್ಮಣರು. ಅವರಿಗೆ ರಾಕ್ಷಸರಿಂದ ಬಾಧೆ ಉಂಟಾಗ್ತಾ ಇದೆ, ಅವರ ತಪಸ್ಸು ಯಜ್ಞ ದಾನಕ್ಕೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ರಾಕ್ಷಸರ ವಿರುದ್ಧ ಹೋರಾಡಲೇಬೇಕು. ಸೀತೆ ಕೇಳ್ತಾಳೆ, ನಮಗೆ ಬೇಕಿತ್ತ, ನಾವು ರಾಕ್ಷಸರ ಜೊತೆಗೆ ಬೇರೆ ಕೊಟ್ಬಿಡ್ಬೇಕಾ? ಅದಕ್ಕೆ ರಾಮ ಹೇಳಿದ್ದು, ನೋಡು, ಬ್ರಾಹ್ಮಣರಿಗೆ ಮಾತು ಕೊಟ್ಟಿದ್ದಾನೆ, ಪ್ರಾಣಕ್ಕಿಂತ ಪ್ರಿಯ ಯಾವುದೂ ಇಲ್ಲ, ಪ್ರಾಣವನ್ನಾದ್ರೂ ಬಿಟ್ಟೇನು, ನೀನು ಪ್ರಾಣಕ್ಕಿಂತ ಪ್ರಿಯ, ನಿನ್ನನ್ನೂ ಬಿಟ್ಟೇನು, ನಿನಗಿಂತ ಪ್ರಿಯ ಲಕ್ಷ್ಮಣ, ಅವನನ್ನೂ ಬಿಟ್ಟೇನು, ಆದರೆ ಬ್ರಾಹ್ಮಣರಿಗೆ ಕೊಟ್ಟ ಮಾತನ್ನು ನಡೆಸಲೇಬೇಕು ನಾನು. ಎಷ್ಟು ಅದ್ಭುತವಾದ ಮಾತು. ಸೀತೆಯ ಮೇಲೆ ಪ್ರೀತಿ ಕಡಿಮೆಯಾಗಿ ಹೇಳಿದ್ದಲ್ಲ, ಲಕ್ಷ್ಮಣನ ಮೇಲೆ ಪ್ರೀತಿ ಕಡಿಮೆಯಾಗಿ ಹೇಳಿದ್ದಲ್ಲ. ಅಂದ್ರೆ ಎಷ್ಟು ತೀವ್ರವಾಗಿ ರಾಮ ಅದನ್ನು ಪರಿಗಣಿಸಿದ್ದಾನೆ ಎಂಬುದನ್ನು ಆ ಮಾತುಗಳು ತೋರಿಸುವಂಥದ್ದು. ಹಾಗಾಗಿ ಹೀಗಿತ್ತು ನಮ್ಮ ಸಮುದಾಯ ಒಂದು ಕಾಲದಲ್ಲಿ. ಬ್ರಾಹ್ಮಣ್ಯ ಒಂದು ಕಾಲದಲ್ಲಿ ಹೇಗಿತ್ತು ಅಂದ್ರೆ ಇಷ್ಟು ದೊಡ್ಡ ಗೌರವ ನಮಗಿತ್ತು. ರಾಮನಂಥ ಅವತಾರ ಪುರುಷ, ರಾಮನಂಥ ವಿಶ್ವನಾಯಕ, ಚರಿತ್ರೆಯಲ್ಲಿ ಅದಕ್ಕಿಂತ ದೊಡ್ಡ ನಾಯಕ, ಅದಕ್ಕಿಂತ ದೊಡ್ಡ ರಾಜ ಇಲ್ಲ. ಅಂಥವನು ಬ್ರಾಹ್ಮಣರ ಬಗ್ಗೆ ಯಾವ ಭಾವವನ್ನು ಇಟ್ಟಿದ್ದ? ಇವತ್ತೇನಾಗಿದೆ ಅಂದ್ರೆ ನಮ್ಮಲ್ಲಿ ಅಂಥ ಆಚರಣೆಯೂ ಇಲ್ಲ, ಆ ಗೌರವವೂ ಇಲ್ಲ. ಅವತ್ತಿದ್ದ ಗೌರವ, ಆ ಗೌರವವೂ ಕೂಡ ಇವತ್ತು ನಮ್ಮಲ್ಲಿ ಇಲ್ಲ ನಮ್ಮ ಕುರಿತಾಗಿ. ಸ್ವಲ್ಪ ನನ್ನ ಬಗ್ಗೆ ನಾವು ಹೇಳ್ಕೊಳ್ಳೋದಾದ್ರೆ, ಆವತ್ತಿನ ಬ್ರಾಹ್ಮಣರು ಇದ್ದ ಹಾಗೆ ನಾವು ಕೂಡ ಇಲ್ಲ, ನಮ್ಮಲ್ಲಿಯೂ ಕೊರತೆಗಳಿದೆ ಅಂತ. ನಮ್ಮಲ್ಲಿ ನಮ್ಮ ಆತ್ಮಶಕ್ತಿ ಜಾಗೃತವಾಗಿದ್ರೆ ಜಗತ್ತು ನಮ್ಮ ಮುಂದೆ ತಲೆಬಾಗ್ತಿತ್ತು, ತಾನಾಗಿ ಆಗ್ತಿತ್ತು ಆ ಕೆಲಸ.
ಆಗ್ತದೆ. ಯಾರಲ್ಲಿ ಆತ್ಮಶಕ್ತಿ ಜಾಗೃತವಾಗ್ತದೋ ಅವನ ಮುಂದೆ ಬಂದು ನಿಂತಾಗ ಶಿಷ್ಯಸ್ಥೇಹಂ ಎಂದು ಕೈ ಮುಗಿಯುವಾಗ ಆಗ್ತದೆ, ತನ್ನಾಗಿ ತಲೆ ಬಾಗುವಂತೆ ಆಗ್ತದೆ ಅಂತ ಯೋಗ್ಯತೆಯನ್ನು ಗಳಿಸ್ಬೇಕಾಗಿತ್ತು. ನಾವಿವತ್ತು ನಮ್ಮ ಕರ್ಮವನ್ನು ಬಿಟ್ಟು, ನಮ್ಮ ಧರ್ಮವನ್ನು ಬಿಟ್ಟು ಬೇರೆ ಎಲ್ಲವನ್ನೂ ಮಾಡ್ತಾ ಇದ್ದೇವೆ. ಬ್ರಾಹ್ಮಣ್ಯಕ್ಕೆ ಹೇಳಿದಂಥ ಸಂಗತಿಗಳನ್ನು ಬಿಟ್ಟು ಮತ್ತೆಲ್ಲವನ್ನೂ ಮಾಡ್ತಾ ಇದ್ದೇನೆ. ಏನನ್ನು ಮಾಡ್ತಾ ಇಲ್ಲ ಅಂದ್ರೆ ಸಂಧ್ಯಾ ವಂದನೆ ಒಂದು ಮಾಡ್ತಾ ಇಲ್ಲ, ಗಾಯತ್ರಿ ಜಪ ಒಂದು ಮಾಡ್ತಾ ಇಲ್ಲ. ಹೀಗಿದೆ ನಮ್ಮ ಸ್ಥಿತಿ. ಯಾವುದು ನಮಗೆ ಶಕ್ತಿಯನ್ನು ಕೊಟ್ಟಿತ್ತೋ, ಯಾವುದು ನಮಗೆ ಚೈತನ್ಯವನ್ನು ಕೊಟ್ಟಿತ್ತೋ, ಯಾವುದು ನಮಗೆ ಇಷ್ಟೆಲ್ಲ ದೊಡ್ಡ ಗೌರವ ಬರುವಂತೆ ಮಾಡಿತ್ತೋ ಅದನ್ನು ನಾವು ಬಿಟ್ಟಿದ್ದರಿಂದಾಗಿ ನಾವು ದುರ್ಬಲರಾದೆವು. ಪ್ರಪಂಚವು ಬ್ರಾಹ್ಮಣರನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ಸಮಾಜದ ಇವತ್ತಿನ ಸಮಾಜದ ನೀತಿಗಳು ತುಂಬಾ ವಿಚಿತ್ರವಾಗಿರ್ತಕ್ಕಂಥದ್ದು. ಅವ್ರು ಹೇಳೋದೇನು, ಯಾವುದೋ ಕಾಲದಲ್ಲಿ ನಿಮ್ಮ ಪೂರ್ವಜರು ನಮ್ಮನ್ನು ತುಳಿದಿದ್ರು, ಹಾಗಾಗಿ ನಾವು ಇವತ್ತು ನಿಮಗೆ ಪ್ರತೀಕಾರವನ್ನು ಮಾಡ್ತೇವೆ. ಈ ಧೋರಣೆ ಕಾಣ್ತೇವೆ ನಾವು ಇವತ್ತು. ಬ್ರಾಹ್ಮಣರಿಂದ ಪಡೆಯಬೇಕಾದ ಎಲ್ಲ ಪ್ರಯೋಜನಗಳನ್ನು ಪಡೆದುಕೊಂಡು ಅದ್ಯಾವುದನ್ನು ಬಿಡದೆ ಮತ್ತೆ ಸಾಧ್ಯವಾದಷ್ಟು ಬ್ರಾಹ್ಮಣರನ್ನು ತುಳಿಯುವಂತ ಕಾಲ ಇದು. ನೀವು ಹುಲಿ ಮತ್ತು ಕುರಿಮರಿಯ ಕಥೆಯನ್ನು ಕೇಳಿರ್ಬೋದು. ಹುಲಿಯು ನೀರು ಕುಡಿತಾ ಇತ್ತು, ಕುರಿಮರಿಯು ನೀರು ಕುಡಿತಾ ಇತ್ತು ಒಂದೇ ಹೊಳೆಯಲ್ಲಿ. ಹುಲಿಗೊಂದು ಕಾರಣ ಬೇಕಿತ್ತು ಕುರಿಮರಿಯ ಮೇಲೆ ಬೀಳ್ಲಿಕ್ಕೆ. ಕುರಿಮರಿಯ ಬಳಿ ಸಾರಿ, ನಾನು ನೀರು ಕುಡಿಯುವಾಗ ನೀ ನೀರು ಕುಡಿದೆ, ಹಾಗಾಗಿ ನನಗೆ ಅಪಚಾರ ಆಗಿದೆ. ಏನು ಅಪಚಾರ ಆಗಿದೆ? ಎಂಜಲಾಯ್ತು ನೀರು. ಅಲ್ಲ, ನಾನು ಇರುವುದು ಕೆಳಗೆ, ನೀವಿರುವುದು ಮೇಲೆ, ನಾನು ಇಲ್ಲಿ ನೀರು ಕುಡಿದ್ರೆ ನಿಮಗೆ ಎಂಜಲಾಗೋದು ಹೇಗೆ ಅಂತ. ಅದು ನೀನಲ್ಲ, ನಿಮ್ಮ ಅಪ್ಪ ನೀರು ಕುಡಿದಿದ್ದು, ನನಗಿಂತ ಮೇಲೆ ನೀರು, ನಿಮ್ಮ ಅಜ್ಜ ನೀರು ಕುಡಿದಿದ್ದು, ಮುತ್ತಜ್ಜ ನೀರು ಕುಡಿದಿದ್ದು. ಆ ಅಪ್ಪ ಅಜ್ಜ ಮುತ್ತಜ್ಜನ ಕಾಲ ಈ ಕುರಿಮರಿಗೆ ಗೊತ್ತಿಲ್ಲ ಪಾಪ. ಅದೇ ಕಥೆ ಇವತ್ತಿರ್ತಕ್ಕಂಥದ್ದು. ಯಾವುದೋ ಕಾಲದಲ್ಲಿ ನಿಮ್ಮ ಪೂರ್ವಜರು ನಮ್ಮನ್ನೆಲ್ಲ ತುಳಿದಿದ್ರು ಎಂಬ ಒಂದು ಪೊಳ್ಳು ವಾದವನ್ನು, ಅದೇನು ಸರಿಯಾದ ವಾದ ಅಲ್ಲ. ತುಳಿದಿದ್ರು ಎಂಬುದು ಸತ್ಯ ಅಲ್ಲ. ಅದು ಬ್ರಾಹ್ಮಣರು ಹಾಗಿರ್ಲಿಲ್ಲ ಯಾವ ಕಾಲದಲ್ಲಿ ಕೂಡ. ನಾವು ತಮಾಷೆಗೆ, ತಮಾಷೆ ಅಲ್ಲ ಅದು, ಗಂಭೀರ ಅದು ಹೇಳೋದುಂಟು. ಈಗ ನಾವು ಧರ್ಮಶಾಸ್ತ್ರಗಳನ್ನೆಲ್ಲ ಬರೆದುಕೊಂಡು ಬೇಕಾದ ಒಳ್ಳೊಳ್ಳೆಯದೆಲ್ಲ ನಾವಿಟ್ಟುಕೊಂಡು ನಿಸ್ಸಾರವಾಗಿದ್ದನ್ನು ಸಪ್ಪೆಯಾಗಿದ್ದನ್ನು ನಿಮಗೆ ಕೊಟ್ಟಿದ್ದೇವೆ ಅನ್ನೋ ಭಾವನೆ ನಿಮಗಿದ್ರೆ ಒಂದು ಕೆಲಸ ಮಾಡುವ, ಬ್ರಾಹ್ಮಣರಿಗೆ ಏನು ಹೇಳಿದ್ದಾರೆ ಅದೆಲ್ಲ ನೀವು ಇಟ್ಕೊಳ್ಳಿ, ನಿಮಗೇನು ಹೇಳಲಾಗಿದೆ ಅದೆಲ್ಲ ನಾವು ಇಟ್ಕೊಳ್ತೇವೆ. ನೀವು ಮೂರು ದಿವಸ ಇದ್ದು ನೋಡಿ. ಹಾಗಿಲ್ಲ, ಬ್ರಾಹ್ಮಣ ಧರ್ಮಶಾಸ್ತ್ರಗಳು ಬ್ರಾಹ್ಮಣದ ರಚನೆ ಆಗಿದೆ ಅಂತ ಇಟ್ಕೊಂಡ್ರು ಕೂಡ ರಾಜ್ಯವನ್ನು ಬ್ರಾಹ್ಮಣ ಯಾರಿಗೆ ಕೊಟ್ಟಿದ್ದು? ಕ್ಷತ್ರಿಯನಿಗೆ. ಅಧಿಕಾರ ಯಾರಲ್ಲಿ? ಸೈನ್ಯ ಕೋಶ ಯಾರಲ್ಲಿ? ಕ್ಷತ್ರಿಯರಲ್ಲಿ. ಸಂಪತ್ತು ಯಾರಲ್ಲಿ? ಶೋ ವೈಶ್ಯರಲ್ಲಿ. ಇಡೀ ಸಂಪತ್ತು ಪೂರ್ತಿ ವೈಶ್ಯರಲ್ಲಿ ಇರತಕ್ಕಂಥದ್ದು. ಇನ್ನು ಸ್ವಾತಂತ್ರ್ಯ, ಸ್ವಾಚ್ಛಂದ್ಯ ಅದು ನಾಲ್ಕನೇ ವರ್ಣಕ್ಕೆ ಇರ್ತಕ್ಕಂಥದ್ದು.
ನೀವು ಎರಡೂ ವರ್ಣಗಳನ್ನ ನಾಲ್ಕು ವರ್ಣಗಳನ್ನ ಹೋಲಿಕೆ ಮಾಡಿದ್ರೆ ಅವರಿಗಿರುವ ಸ್ವಾತಂತ್ರ್ಯ ಬೇರೆ ಯಾರಿಗೂ ಇಲ್ಲ. ನಮ್ಮ ಹಳೆಯ ಧರ್ಮಶಾಸ್ತ್ರಗಳನ್ನು ಅವಲೋಕನ ಮಾಡುವಾಗ ತುಂಬ ಹೆಚ್ಚು ಆಹಾರ, ವಿಹಾರ, ವಿಚಾರ ಎಲ್ಲ ಕಡೆ ಸ್ವಾತಂತ್ರ್ಯ ಇರ್ತಕ್ಕಂಥದ್ದು ಅವರಿಗೆ. ಬ್ರಾಹ್ಮಣನಿಗಿರುವ ಏನಿರು ಏನಿದೆ ಅಂತಂದ್ರೆ ಕೇವಲ ನಿಯಮಗಳು, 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 ಸರಳತೆ, ತಪಸ್ಸು, ತ್ಯಾಗ, ಇಡೀ ಜೀವನ ಕಷ್ಟಪಡುವಂಥದ್ದು, ತ್ಯಾಗ ಮಾಡುವಂಥದ್ದು, ಇಂಥದ್ದು ಮಾತ್ರ ಬ್ರಾಹ್ಮಣನಿಗಿರುವಂಥದ್ದು. ಬ್ರಾಹ್ಮಣ ಜೀವನ ಅತ್ಯಂತ ಪವಿತ್ರವಾಗಿರುವಂಥದ್ದು, ಸರಳವಾಗಿರುವಂಥದ್ದು, ಶ್ರೇಷ್ಠವಾಗಿರುವಂಥದ್ದು, ತ್ಯಾಗಮಯವಾಗಿರ್ತಕ್ಕಂಥದ್ದು. ಅದನ್ನು ನೋಡದೆ ಬ್ರಾಹ್ಮಣರನ್ನು ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಅದೆರಡೂ ಸೇರಿದೆ. ನಾವು ಇರುವಂತೆ ಇರಬೇಕಾಗಿತ್ತು, ನಮ್ಮಲ್ಲಿ ಕೊರತೆ ಇದೆ, ನಾವು ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಇರುವಂಥದ್ದು. ಈಗ ಸಮಾಜವು ಕೂಡ ತನ್ನ ದೃಷ್ಟಿಯನ್ನು ತಿದ್ದಿಕೊಳ್ಳಲಿಕ್ಕೆ ಇರುವಂಥದ್ದು. ಈಗ ಒಟ್ಟು ಭಾರತಕ್ಕೆ, ವಿಶ್ವಕ್ಕೆ, ಸಂಸ್ಕೃತಿಗೆ ಬ್ರಾಹ್ಮಣರು ಕೊಟ್ಟ ಕೊಡುಗೆಯನ್ನು ನಾವು ಎಣಿಸಲಿಕ್ಕೆ ಹೋದ್ರೆ ಅದು ಅದ್ಭುತ. ಅದು ನೀವು ಈ ಬ್ರಾಹ್ಮಣ ಎನ್ನುವ ಒಂದು ವರ್ಗವನ್ನ, ಒಂದು ವರ್ಣವನ್ನ ತೆಗೆದು ಹಾಕಿದ್ರೆ ನಮ್ಮ ಸಂಸ್ಕೃತಿಯಲ್ಲಿ ತೊಂಬತ್ತು ಭಾಗ ಹೋಗ್ತದೆ. ಅವರ ಕೊಡುಗೆ ಬೇಡ ಅನ್ನೋ ನಿಶ್ಚಯಕ್ಕೆ ಬರೋದಾದ್ರೆ, ಬ್ರಾಹ್ಮಣರ ಕೊಡುಗೆ ಬೇಡ, ಬ್ರಾಹ್ಮಣರ ಸಹವಾಸ ಬೇಡ ಅನ್ನೋ ನಿಶ್ಚಯಕ್ಕೆ ಒಟ್ಟು ಸಮಾಜ ಬರೋದಾದ್ರೆ ಅವರಿಗೆ ಉಳಿಯುವಂಥದ್ದು ಏನೂ ಇಲ್ಲ. ಯಾಕೆಂದ್ರೆ ಸಾರವತ್ತಾದ, ಮೌಲ್ಯವತ್ತಾದ ಹೆಚ್ಚಿನ ಸಂಗತಿಗಳು ಅಲ್ಲಿಂದ ಬಂದಿದೆ ಸಮಾಜಕ್ಕೆ. ಅವರು ತಪಸ್ಸು ಮಾಡಿ, ಸಾಧನೆ ಮಾಡಿ, ಶೋಧನೆ ಮಾಡಿ, ಬೋಧನೆ ಮಾಡಿರುವಂಥದ್ದು ಸಮಾಜಕ್ಕೆ. ಸತ್ಯಗಳನ್ನು ಕಂಡುಕೊಂಡು, ತತ್ವಗಳನ್ನು ಕಂಡುಕೊಂಡು ಅದನ್ನು ಸಮಾಜಕ್ಕೆ ಕೊಟ್ಟಿರುವಂಥದ್ದು. ಇಷ್ಟೆಲ್ಲ ದರ್ಶನಗಳು, ಶಾಸ್ತ್ರಗಳು, ಇತಿಹಾಸ ಪುರಾಣಗಳು, ಬೇರೆ ಬೇರೆ ವಿದ್ಯೆಗಳು, ಕಲೆಗಳು, ಅಪರೂಪದ ಋಷಿ ವಿಜ್ಞಾನ, ಇದರಲ್ಲಿ ಸಿಂಹಪಾಲಲ್ಲ, ಬಹುಪಾಲು ಬ್ರಾಹ್ಮಣರಿಂದ ಬಂದಿರತಕ್ಕಂಥದ್ದು. ಅದು ಎಲ್ಲರಿಗೂ ಬೇಕು. ಆದರೆ ಬ್ರಾಹ್ಮಣರು ತಿರಸ್ಕಾರಾರ್ಹರು ಎನ್ನುವಂತೆ ಇವತ್ತು ಹೋಗ್ತಾ ಇದೆ. ಹೀಗಿರಬಾರ್ದು. ಇದರ ಅರ್ಥ ಉಳಿದವರು ಮನುಷ್ಯರಲ್ಲ ಅಂತಲ್ಲ, ಎಲ್ಲರಿಗೂ ಸಲ್ಲಬೇಕು, ಅದು ಸಲ್ಲಬೇಕು, ಎಲ್ಲರೂ ಪರಸ್ಪರ ಪ್ರೀತಿಯಿಂದ ಇರಬೇಕು. ಅದು ರಾಮರಾಜ್ಯ. ರಾಮರಾಜ್ಯದಲ್ಲಿ ನಾವು ರಾಮರಾಜ್ಯದ ವರ್ಣನೆ ನೋಡುವಾಗ ನಾಲ್ಕೂ ವರ್ಣಗಳು ಪರಸ್ಪರ ಪ್ರೀತಿಯಿಂದ ಪರಸ್ಪರ ಸಲ್ಲಬೇಕಾದ ಗೌರವವನ್ನು ಸಲ್ಲಿಸಿಕೊಂಡು ಸಂತೋಷವಾಗಿದ್ದರು. ಈ ವರ್ಣನೆ ಕಾಣ್ತೇವೆ. ನಾಲ್ಕೂ ವರ್ಣಗಳು, ಬರೇ ಬ್ರಾಹ್ಮಣರು ಮಾತ್ರ ಅಂತಲ್ಲ, ಸಂತೋಷವಾಗಿದ್ದರು. ಹಾಗಾಗಿ ಬ್ರಿಟಿಷರು ಬರುವ ಮೊದಲು ಇಂಥ ಪರಿಸ್ಥಿತಿ ಇರಲಿಲ್ಲ. ಬ್ರಿಟಿಷರು ನಮ್ಮ ಒಟ್ಟು ಹಿಂದೂ ಸಮಾಜವನ್ನು ಬಡಿಯುವ ದೃಷ್ಟಿಯಿಂದ ಅವರ ಅಪ್ರೋಚ್, ಅವರ ಒಂದು ನೀತಿ ನಿಲುವು ಹೇಗಿತ್ತು ಅಂದ್ರೆ, ಈ ಮೇಲ್ಜಾತಿ, ಕೀಳು ಜಾತಿ, ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಏರ್ಪಡಿಸ್ತಕ್ಕಂಥದ್ದು, ಅಥವಾ ಹಿಂದೂಗಳು ಮುಸಲ್ಮಾನರ ಮಧ್ಯೆ ಒಂದಷ್ಟು, ಇದೆಲ್ಲ ಮಾಡಿದಾಗ ಅವರ ಬೇಳೆ ಬೇಯುವಂಥದ್ದು. ತಮ್ಮ ಬೇಳೆ ಬೇಯಬೇಕು ಅಂದ್ರೆ ಇವರು ಒಟ್ಟಿಗೆ ಇರಬಾರ್ದು ಅಂತ. ಅದರಲ್ಲಿಯೂ ಈ ಜಾತಿವಾದ ಇಂಥದ್ನೆಲ್ಲ ತುಂಬಾ ಅವರ ಕಾಲದಿಂದ ಮುಂದೆ ಮುಂದಕ್ಕೆ ತರಲಾಯಿತು ಅಂತ. ಅದರ ಫಲ ಇವತ್ತು ಇರ್ತಕ್ಕಂಥದ್ದು. ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ, ಮತ್ತೆ ಒಬ್ಬರನ್ನೊಬ್ರು ತುಳಿಯುವಂಥದ್ದು, ಅದೆಲ್ಲ ನಂತರ ಬಂದಿರತಕ್ಕಂಥದ್ದು. ನೀವು ಅದಕ್ಕಿಂತ ಹಿಂದಕ್ಕೆ ಹೋದ್ರೆ ಇಂಥ ಯಾವ ಭಾವವೂ ಕಾಣೋದಿಲ್ಲ. ಎಲ್ಲರ ಬಗ್ಗೆ ಗೌರವ ಇತ್ತು, ಯಾರ ಬಗ್ಗೆ ಕೂಡ ಅಗೌರವ ಇಲ್ಲ. ಯಾಕೆಂದ್ರೆ ಅನೇಕ ವೃತ್ತಿಗಳು ಬ್ರಾಹ್ಮಣರು ಮಾಡುವಂತೆ ಇರಲಿಲ್ಲ.
ಅದು ಬೇರೆಯವರೇ ಮಾಡಬೇಕು. ಅವರಿಂದ ಬ್ರಾಹ್ಮಣರು ಬೇಕಾದದ್ದನ್ನು ಪಡ್ಕೊಳ್ಬೇಕಾಗಿತ್ತು, ಗೌರವ ಕೊಟ್ಟು. ಹಾಗೊಂದು ಕಾಲದಲ್ಲಿ ಇದ್ದಂಥ ಒಂದು ಸಂದರ್ಭ ಇತ್ತು. ಅವೆಲ್ಲವನ್ನು ಕೂಡ ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಯಾಕೆಂದ್ರೆ ಇಂಥ ಸಂದರ್ಭಗಳು ಸಿಕ್ಕುವಂಥದ್ದು ಬಹಳ ಅಪರೂಪ. ಬ್ರಾಹ್ಮಣರು ಏಳು ಸಮುದಾಯಗಳು ಒಟ್ಟಾಗಿ ಒಂದು ಕಡೆ ಸೇರುವ ಸೇರಿ ಒಂದು ಕಾರ್ಯಕ್ರಮ ಮಾಡುವಂಥದ್ದು ಎನ್ನುವಂಥದ್ದು ತುಂಬಾ ಅಪರೂಪ. ಬಹುಶಃ ಮೂಡಬಿದಿರೆ ಮಾತ್ರ ಹೀಗಾಗ್ತದೆ ಅಂತ ಕಾಣ್ತದೆ. ಬೇರೆ ನಾವು ನೂರಾರು ನೂರಾರು ಊರುಗಳು ನೋಡಿದೆ ನಾವು, ಎಲ್ಲಿಯೂ ಕೂಡ ಈ ಬಗೆಯ ಒಂದು ಐಕ್ಯವನ್ನು, ಈ ಬಗೆಯ ಒಂದು ಸಮನ್ವಯವನ್ನು ನಾವು ಕಾಣೋದಿಲ್ಲ. ಇಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ನೋಡಿದ್ರೆ ಈಗ ಏಳು ಬ್ರಾಹ್ಮಣ ಶಾಖೆಗಳಿದೆಯಲ್ಲ, ಇಲ್ಲಿ ಗೋತ್ರಗಳು, ಇಲ್ಲಿರುವ ಗೋತ್ರಗಳು ಅಲ್ಲಿದೆ, ಅಲ್ಲಿರುವ ಗೋತ್ರಗಳು ಇಲ್ಲಿದೆ. ಸೂಕ್ಷ್ಮವಾಗಿ ಗಮನಿಸಿ, ಇಲ್ಲಿರುವ ಗೋತ್ರಗಳು ಅಲ್ಲಿರುವಂಥದ್ದು, ಅಲ್ಲಿರುವ ಗೋತ್ರಗಳು, ಇದಕ್ಕೆ ಅರ್ಥ ಏನು? ಒಂದಾನೊಂದು ಕಾಲದಲ್ಲಿ ಒಂದೇ ಆಗಿತ್ತು ಇದು, ಯಾವುದೋ ಒಂದು ಕಾಲದಲ್ಲಿ ಒಂದೇ ಆಗಿತ್ತು ಇದು. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರವಾಗಿ ಈ ವಿಭಾಗಗಳು ಬಂದಿರುವಂಥದ್ದು. ಒಂದು ಊರಿಗೆ ಬಂದು ಉಳಿದವರು ಆ ಊರಿನ ಹೆಸರಿಂದ ಪ್ರಸಿದ್ಧ, ಆ ಸಮುದಾಯ ಸಮುದಾಯ ಪ್ರಸಿದ್ಧ ಆಗ್ತಾ ಹೋಯಿತು. ಅನೇಕ ಬ್ರಾಹ್ಮಣರ ಪಂಗಡಗಳ ಹೆಸರುಗಳಿದೆಯಲ್ಲ, ಊರಿನ ಮೇಲೆ ಇರ್ತಕ್ಕಂಥದ್ದು, ಅದು ಹೆಚ್ಚಾಗಿ ಊರಿನ ಮೇಲೆ ಇರ್ತಕ್ಕಂಥದ್ದು. ಆ ಊರಿಗೆ ಬಂದು ಉಳ್ಕೊಂಡು ಅಲ್ಲಿಂದ ವಿಸ್ತಾರ ಮಾಡ್ಕೊಂಡಿರ್ತಕ್ಕಂಥದ್ದು ಎನ್ನುವ ಅರ್ಥದಲ್ಲಿ. ಹಾಗಾಗಿ ನಿಜವಾಗಿಯೂ ನಾವು ಬೇರೆ ಬೇರೆ ಅಲ್ಲ, ತುಂಬಾ ಹಿಂದಕ್ಕೆ ಹೋಗಿ ನೋಡಿದರೆ ನಾವೆಲ್ಲರೂ ಕೂಡ ಒಂದೇ ಹೌದು, ಬೇರೆ ಅಲ್ಲ. ಹಾಗಾಗಿ ಬ್ರಾಹ್ಮಣರ ಮಧ್ಯೆ ಈ ರೀ ಈ ರೀತಿಯ ಒಂದು ಬಾಂಧವ್ಯ ಬೇಕು, ಸಂಬಂಧ ಅನುಬಂಧಗಳು ಬೇಕು, ಪರಸ್ಪರ ಸಂಬಂಧ ಅನುಬಂಧಗಳು ಕೂಡ ಬೇಕು. ಅದು ತಪ್ಪಲ್ಲ, ಅದು ಅದು ನಡಿಬೇಕಾಗಿರ್ತಕ್ಕಂಥದ್ದು, ನಡಿಬೇಕು. ಮತ್ತು ಇಂಥ ಒಂದು ಐಕ್ಯ ಬೇಕು. ನಿಜವಾಗಿ ಈ ಒಂದು ಐಕ್ಯ ಬಂದ್ರೆ ಮತ್ತೆ ಬ್ರಾಹ್ಮಣರಿಗೆ ಬೇರೆ ಏನು ತೊಂದರೆ ಇಲ್ಲ. ಈಗ ಸರ್ಕಾರಗಳು ಹೇಗೆ ಇರಲಿ, ನೀತಿ ನಿಲುವುಗಳು ಸರ್ಕಾರಗಳದ್ದು ಹೇಗೆ ಇರಲಿ, ಉಳಿದ ಸಮುದಾಯಗಳು ಹೇಗೆ ಬ್ರಾಹ್ಮಣರನ್ನು ನೋಡಲಿ, ಈ ಸಮುದಾಯ ಒಟ್ಟಿಗೆ ಇತ್ತು ಅಂತ ಆದ್ರೆ ಜಗತ್ತಿನಲ್ಲಿ ಯಾರೂ ಇದನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಶಕ್ತಿ ಇದೆ ಬ್ರಾಹ್ಮಣರಲ್ಲಿ. ಎಷ್ಟೇ ಸಂಖ್ಯೆ ಇರ್ಬೋದು, ಬಹಳ ಚಿಕ್ಕ ಸಂಖ್ಯೆ ಆದರೂ ಕೂಡ ಇವರು ಒಬ್ಬೊಬ್ಬರಿಗೆ ಇಷ್ಟು ಇಷ್ಟೆಲ್ಲ ಸಾಧನೆ ಮಾಡ್ತಾ ಇದ್ದಾರೆ ಇವತ್ತು. ಆದ್ರೆ ಒಂದು ಒಂದು ವೇಳೆ ಇದು ಈ ಸಮುದಾಯ ಸಂಘಟನೆಗೊಂಡಿತು ಅಂತಾದ್ರೆ ಇದರ ಮುಂದೆ ಬೇರೆ ಏನೂ ಇಲ್ಲ. ಇಡೀ ದೇಶ ಮತ್ತೊಮ್ಮೆ ತಲೆಬಾಗಲೇಬೇಕಾಗ್ತದೆ. ಎರಡು ಕಾರಣಕ್ಕೆ ಸಂಘಟನೆ ಬೇಕು. ನಮ್ಮ ಮೇಲೆ ಆಕ್ರಮಣ ಇದೆ, ಹಾಗೆ ಸಂಘಟನೆ ಬೇಕು. ನಮಗೆ ಯಾವ ಗೌರವ ಬೇಕು ಅಂದ್ರೆ ಸಂಘಟನೆ ಬೇಕು. ಇನ್ನೊಂದು, ನಮಗೆ ನಾವೇ ತಿಳಿ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಬೇಕು. ಬ್ರಾಹ್ಮಣರು ಹೀಗೆ ಒಟ್ಟಾಗಿ ಸೇರಿದಾಗ ಬ್ರಾಹ್ಮಣರ ಕರ್ತವ್ಯಗಳನ್ನ ನಿರೂಪಣೆ ಮಾಡಲಿಕ್ಕೆ ಸಾಧ್ಯ ಇದೆ. ನಾವು ತಪ್ಪಿದ್ದಲ್ಲಿ ಆತ್ಮಾವಲೋಕನ ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತೆ ನಾವು ಪುನಃ ಒಳ್ಳೆ ದಾರಿ ಹಿಡಿದು ಮುಂದುವರಿಲಿಕ್ಕೆ ಸಾಧ್ಯ ಇದೆ. ಆದ್ರೆ ಹೀಗೆ ಒಟ್ಟಾಗದೇ ಇದ್ರೆ ಬ್ರಾಹ್ಮಣರಿಗೆ ಮಾರ್ಗದರ್ಶನ ಎಲ್ಲಿಂದ ಎಲ್ಲಿಂದ ಬರಬೇಕು, ಪ್ರೇರಣೆ ಎಲ್ಲಿಂದ ಬರಬೇಕು, ಕರ್ತವ್ಯಗಳನ್ನು ಯಾರು ಎಚ್ಚರಿಸಬೇಕು, ಹೇಗೆ ಎಚ್ಚರಿಸುವಂಥದ್ದು? ಹಾಗಾಗಿ ನಮಗೆ ನಾವು ತಿಳಿ ಹೇಳಿಕೊಳ್ಳುವ ಸಲುವಾಗಿ, ನಮಗೆ ನಾವು ಒಂದು ದಾರಿಯನ್ನು ತೋರಿಸಿಕೊಳ್ಳುವ ತೋರಿಸಿಕೊಡುವ ಕಂಡುಕೊಳ್ಳುವ ಸಲುವಾಗಿ ಆದ್ರೂ ಕೂಡ ನಾವು ಒಟ್ಟು ಸೇರಬೇಕು. ಮತ್ತು ನಮ್ಮ ತನ ಉಳಿದುಕೊಳ್ಳುವ ಸಲುವಾಗಿ ಕೂಡ ನಾವು ಒಟ್ಟು ಸೇರಬೇಕಾಗಿರ್ತಕ್ಕಂಥ ಒಂದು ಅಗತ್ಯ ಇದೆ. ಈ ಇದೊಂದು ಒಂದು ಸ್ವೀಕಾರ ಅಂತ ನಾವು ಭಾವಿಸ್ತೇವೆ. ಇದು ಇಲ್ಲಿಂದ, ಈ ಊರಿನಿಂದ ಬೇರೆ ಊರುಗಳು ಪ್ರೇರಣೆ ಪಡೆದುಕೊಳ್ಳುವುದು. ಇಲ್ಲಿಯ ಬ್ರಾಹ್ಮಣರಿಂದ ಇಡೀ ರಾಜ್ಯದ, ದೇಶದ ಬ್ರಾಹ್ಮಣರು ಪ್ರೇರಣೆ ಪಡೆದುಕೊಳ್ಳುವುದು. ಹೀಗೆ ಸಂಘಟಿತರಾಗಲಿ ಎಲ್ಲ ಊರುಗಳಲ್ಲಿ, ನಮ್ಮ ರಾಜ್ಯ, ಬೇರೆ ಬೇರೆ ರಾಜ್ಯಗಳಲ್ಲಿ, ಹೊರದೇಶದಲ್ಲಿ ಕೂಡ ಬ್ರಾಹ್ಮಣರು ಈ ರೀತಿಯಲ್ಲಿ ಸಂಘಟಿತರಾಗಲಿ. ಅದು ಸಂಘಟಿತರಾದರೆ ಇಡೀ ಪ್ರಪಂಚಕ್ಕೂ ಒಳ್ಳೆಯದು. ಯಾಕೆಂದ್ರೆ ಬ್ರಾಹ್ಮಣರು ಒಟ್ಟಾಗಿ ಬೇರೆ ಯಾರಿಗೂ ತೊಂದರೆ ಆಗಿದ್ದು ಯಾವಾಗಲೂ ಕೂಡ ಇಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಕ್ಕಂಥವ್ರು. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ನಿತ್ಯ ಸಂಧ್ಯಾವಂದನೆ ಮಾಡುವಾಗ ಹೇಳುವಂತ ಒಂದೇ ಒಂದು ಜಾತಿ ಇಡೀ ಜಗತ್ತಿನಲ್ಲಿ, ಒಂದೇ ಒಂದು ಜನಾಂಗ ಈ ಮಾತನ್ನು ಹೇಳಿದ್ದು. ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಯಾರಿಗೂ ದುಃಖ ಬರಬಾರ್ದು, ಸರ್ವೇ ಭವಂತು ಸುಖಿನ. ಯಾರು ಹೇಳಿದ್ದು? ಸಂಧ್ಯಾ ವಂದನೆ ಅಂತ ಸಂದರ್ಭದಲ್ಲಿ ಪ್ರತಿನಿತ್ಯ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇರುವಂತಹ ಸಮಾಜ ಯಾವುದು? ಅವರು ಒಟ್ಟಾಗಿದ್ರಿಂದ ಬೇರೆ ಯಾರಿಗೂ ತೊಂದರೆ ಏನೂ ಇಲ್ಲ. ಅದೇ ಬೇರೆ ಸಮುದಾಯಗಳು ಒಟ್ಟಾದಾಗ ಬೇರೆಯವ್ರಿಗೆ ತೊಂದರೆ ಆಗೋದುಂಟು. ಅಂತ ಉದಾಹರಣೆಗಳು ಬೇಕಾದಷ್ಟು ಉಂಟು. ಬ್ರಾಹ್ಮಣರು ಒಟ್ಟಾಗಿ ಒಂದು ಉಗ್ರಗಾಮಿ ಸಂಘಟನೆ ಒಟ್ಟಾಕಿದ ಉದಾಹರಣೆ ಇಲ್ಲಿ ಇಲ್ಲ. ಬ್ರಾಹ್ಮಣರು ಒಂದಾಗಿ ಯಾರ್ದೋ ಒಂದು ಒಂದು ನಗರವನ್ನು ಸ್ಫೋಟ ಮಾಡುವ ಅಥವಾ ಯಾರನ್ನು ಮುಗಿಸುವ ಒಂದು ಮೀಟಿಂಗ್ ನಾವು ಯಾವಾಗಲೂ ಮಾಡಲಿಲ್ಲ ಅಂತ ಸಮಾಲೋಚನೆ ಬ್ರಾಹ್ಮಣರು ಯಾವತ್ತೂ ಕೂಡ ಮಾಡಲಿಲ್ಲ ಅಂತ. ಒಟ್ಟಾದ್ರೆ ಲೋಕಹಿತ ಚಿಂತನೆಯಲ್ಲಿ ನಡೀತಕ್ಕಂಥದ್ದು. ಹಾಗಾಗಿ ಈ ಸಮುದಾಯ ಒಂದಾಗಬೇಕು ಎನ್ನುವ ಒಂದು ಕಳಕಳಿ ನಮ್ಮದು. ಈ ಸ್ಥಾನ ಅದಕ್ಕೆ ಆಶ್ರಯ ಕೊಡ್ತಾ ಇದೆ. ನಮ್ಮ ಬಡಗು ಮಹಾಗಣಪತಿ ಮಹಾಲಿಂಗೇಶ್ವರ ಸನ್ನಿಧಾನ ನಮಗೆ ತುಂಬಾ ಮೆಚ್ಚುಗೆ ಆಯ್ತು. ಯಾಕೆಂದ್ರೆ ಒಂದು ಊರು ಸೇರಿ ಒಂದು ಒಳ್ಳೆ ಒಂದು ದೇವಸ್ಥಾನ ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಆಗೋದಿಲ್ಲ. ಊರೆಲ್ಲ ಸೇರಿಕೊಂಡು ಕೂಡ ಒಂದು ದೇವಸ್ಥಾನವನ್ನು ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಕಷ್ಟ ಉಂಟು. ಹಾಗಿರುವಾಗ ಒಂದು ಕುಟುಂಬ, ಒಂದು ಮನೆ ಇಷ್ಟು ಒಂದು ದೇವಸ್ಥಾನವನ್ನು ಚೆನ್ನಾಗಿ ಕಟ್ಟಿ, ನಾವು ಇವ್ರು ಹಿರಿಯರು ಕಟ್ಟಿ ಇಟ್ಟಿದ್ರ ಅಂತ ಅನ್ಕೊಂಡು ಒಳ್ಳೆ ರೀತಿಯಿಂದ. ಆದ್ರೆ ಈಗ ಅವ್ರು ಹಿರಿಯರು ಮಾತನಾಡುವಾಗ ನಮಗೆ ಗೊತ್ತಾಯ್ತು, ತುಂಬಾ ಜೀರ್ಣಾವಸ್ಥೆಯಲ್ಲಿತ್ತು ದೇವಸ್ಥಾನ, ತುಂಬಾ ಶಿಥಿಲಾವಸ್ಥೆಯಲ್ಲಿತ್ತು. ಕಷ್ಟಪಟ್ಟು ಮಾಡಿದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಶಾಸ್ತ್ರೀಯವಾಗಿ ಮಾಡಿದ್ದಾರೆ. ಚೆನ್ನಾಗಿ ಮಾಡೋದು ಬೇರೆ, ಶಾಸ್ತ್ರೀಯವಾಗಿ ಮಾಡೋದು ಬೇರೆ. ಕೆಲವು ಬಾರಿ ಕೆಲವು ಬಾರಿ ಏನಾಗ್ತದೆ ಅಂದ್ರೆ ಭಾರಿ ಅದ್ಭುತವಾಗಿ ದೇವಸ್ಥಾನ ಕಟ್ಟಿರ್ತಾರೆ, ಅದು ಶಾಸ್ತ್ರಕ್ಕೆ ಜಾಗವೇ ಇರೋದಿಲ್ಲ. ಹಾಗಲ್ಲ, ತುಂಬಾ ಶಾಸ್ತ್ರೀಯವಾಗಿ ತುಂಬಾ ಚೆನ್ನಾಗಿ ಕಟ್ಟಿರ್ತಕ್ಕಂಥದ್ದು. ಶಿವಸ್ಯ ಅರ್ಧ ಪ್ರದಕ್ಷಿಣಂ ಎನ್ನುವ ಒಂದು ಕ್ರಮ, ಶಿವನಿಗೆ ಇಡೀ ಪ್ರದಕ್ಷಿಣೆ ಬರುವ ಕ್ರಮ ಇಲ್ಲ, ಅರ್ಧ ಪ್ರದಕ್ಷಿಣಂ ಅಂತ. ಆದ್ರೆ ಹೆಚ್ಚಿನ ಶಿವ ಶಿವ ದೇವಸ್ಥಾನದಲ್ಲಿ ವ್ಯವಸ್ಥೆ ಇರೋದಿಲ್ಲ, ಪೂರ್ತಿ ಸುತ್ತು ಬರುವಂಥದ್ದು, ಹಾಗೆ ಬರ್ಕೂಡ್ದು. ಆದ್ರೆ ಇಲ್ಲಿ ಅರ್ಧ ಪ್ರದಕ್ಷಿಣೆಯ ಕ್ರಮವನ್ನು ಕೂಡ ಅಲ್ಲಿ ಗುರುತುಗಳನ್ನು ಹಾಕಿ ಎಲ್ಲಿ ಆರಂಭ ಆಗಬೇಕು, ಎಲ್ಲಿ ಮುಕ್ತಾಯ ಆಗಬೇಕು, ಹೇಗೆ ಹೋಗ್ಬೇಕು, ಹೇಗೆ ಬರಬೇಕು, ಅಲ್ಲಿ ಗುರುತುಗಳನ್ನು ಹಾಕಿದ್ರೆ ಮಾತ್ರ ತೋರಿಸುವಂತ ವ್ಯವಸ್ಥೆ ಉಂಟು. ಹೀಗೆ ಹೋಗಿ ಹೀಗೆ ಬನ್ನಿ ಅಂದ್ರೆ ಶಾಸ್ತ್ರಕ್ಕೆ ಒಂದು ಬೆಲೆ ಕೊಟ್ಟಿರ್ತಕ್ಕಂಥ ಜಾಗ ಅಂತ. ಶಾಸ್ತ್ರ ಇದ್ದರೆ ಸಂಪತ್ತು ಬರ್ತದೆ, ಜನರು ಸೇರ್ತಾರೆ ಪ್ರತಿ.
ಈ ಗೋವುಗಳನ್ನು ಸಾಕಬೇಕು. ಯಾಕೆ ಸಾಕಬೇಕು ಅಂದ್ರೆ ನೂರು ಕಾರಣ ಹೇಳ್ಬೋದು. ಒಂದು ಕಾರಣ, ಎಲ್ಲಿ ಗೋವಿದೆಯೋ ಅಲ್ಲಿಗೆ ಸಂಪತ್ತು ತಾನಾಗಿ ಬರ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಗೋವಿರುವಲ್ಲಿಗೆ, ಗೋವು ಸಂತೋಷವಾಗಿರುವಲ್ಲಿಗೆ, ಈಗ ಸೇರಿಸ್ಬೋದು ಶಬ್ದ, ಒಂದು ಒಂದು ಶಬ್ದ ಸೇರ್ಬೇಕಾಗಿದೆ. ಗೋವು ತುಂಬಾ ಸಂತೋಷವಾಗಿರುವಲ್ಲಿಗೆ ಸಂಪತ್ತು ತಾನಾಗಿ ಬಂದು ಸೇರ್ತದೆ, ತಾನಾಗಿ ಬಂದು ಸೇರ್ತದೆ. ಎಲ್ಲಿವರೆಗೆ ಇದು ನಮ್ಮ ದೇಶದಲ್ಲಿ ಪ್ರಚಲಿತವಾಗಿತ್ತು ಅಂದ್ರೆ, ಯಾವುದೋ ಮಾತಿನ ಮಧ್ಯೆ ರಾವಣ ಹೇಳ್ತಾನೆ, ಯಾರು ಅಸುರಾಧಿಪತಿ, ರಾಕ್ಷಸ ಚಕ್ರವರ್ತಿ, ಕೆಡುಕಿಗೆ ಪ್ರಸಿದ್ಧನಾಗಿರ್ತಕ್ಕಂಥವನು, ಅವನೊಂದು ಮಾತನ್ನು ಹೇಳ್ತಾನೆ, ವಿದ್ಯತೆ ಗೋಷ ಸಂಪನ್ನ, ಸಂಪತ್ತು ಗೋವುಗಳಲ್ಲಿದೆ. ಅಷ್ಟು ಬುದ್ಧಿಯು ನಮಗಿಲ್ವಲ್ಲ. ಒಬ್ಬ ರಾಕ್ಷಸನಿಗಿರುವ ಬುದ್ಧಿ ಕೂಡ ಇವತ್ತಿನ ಕಾಲದಲ್ಲಿ ಮನುಷ್ಯರಿಗೆ ಇಳಿದ ಹೋಯ್ತು ಅಂತ. ಸಂಪತ್ತು ತಾನಾಗಿ ಬರ್ತದೆ. ಹಾಗಾಗಿ ಎಲ್ಲಿ ಧರ್ಮ ಇದೆಯೋ, ಎಲ್ಲಿ ಶಾಸ್ತ್ರ ಇದೆಯೋ, ಎಲ್ಲಿ ಗೋವಿದೆಯೋ ಅಲ್ಲಿ ಸಂಪತ್ತು ತಾನಾಗಿ ಬಂದು ಸೇರುವಂಥದ್ದು ತುಂಬ ಸ್ವಾಭಾವಿಕ. ಅಲ್ಲಿ ಒಳ್ಳೆ ಕಾರ್ಯಗಳು ನಡೀತಕ್ಕಂಥದ್ದು ಕೂಡ ತುಂಬ ಸ್ವಾಭಾವಿಕ. ಹೀಗಾಗಿ ಇಷ್ಟು ದೊಡ್ಡ ಕಾರ್ಯ ಎಲ್ಲಿ ನೆರವೇರಿದೆ ಎಂಬುದಾಗಿ ನಾವು ಭಾವಿಸಿರುವಂಥದ್ದು ನಾವು ಮೆಚ್ಚಿದ್ದೇವೆ. ಈ ದೇವಸ್ಥಾನವನ್ನು ಕಟ್ಟಿರುವ ರೀತಿ ಮತ್ತು ಇಟ್ಟಿರುವ ರೀತಿ, ಇಲ್ಲಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಮತ್ತು ಇಷ್ಟೆಲ್ಲ ಮಾಡಿ ಒಂದು ಬ್ರಾಹ್ಮಣ ಸಮುದಾಯಕ್ಕೆ ಇಲ್ಲಿಂದ ಸಲ್ತಾ ಇರುವಂತಹ ಸೇವೆ. ಪ್ರಸ್ತಾವನೆಯಲ್ಲಿ ಬ್ರಾಹ್ಮಣರಿಗೊಂದು ಆಶ್ರಯ ಸ್ಥಾನ ಇದು ಅನ್ನೋ ಮಾತನ್ನು ನಾವು ಕೇಳಿದ್ವು. ತುಂಬಾ ಮನಸ್ಸಿಗೆ ಸಂತೋಷ ಆಗ್ತದೆ. ಅದೇ ಕಾರಣಕ್ಕೆ ಇರಬೇಕು ಬಹುಶಃ. ನಾವೀಗ ನಮ್ಮ ಸಂಚಾರವನ್ನು ಕಡಿಮೆ ಮಾಡ್ತಾ ಇದ್ದೇವೆ. ನಾವು ಹೋಗ್ಬೇಕಾದ ಯಾವಾಗಲೂ ಹೋಗ್ಲೇಬೇಕಾದ ಜಾಗಗಳು ಕೂಡ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮಗೆ. ಆದ್ರೆ ಈ ಮೂಡುಬಿದ್ರೆ ಇಲ್ಲಿಯ ಕಾರ್ಯಕ್ರಮದ ಪ್ರಸ್ತಾಪ ಬಂದಾಗ ಚಾತುರ್ಮಾಸದ ಮಧ್ಯದಲ್ಲಿ ಅದು ಏನಾಯ್ತು ಅಂತಲೇ ಇಲ್ಲ, ಆಯ್ತು ಅಂತ ಹೇಳುವಂತೆ ಆಯ್ತು. ಇದೆಲ್ಲ ತಿಳ್ಕೊಂಡು ಹೇಳಿದ್ದಲ್ಲ, ಅದು ಒಳಗಿಂದೆಲ್ಲ ಆತ್ಮ ಎಲ್ಲೋ ಹೇಳಿದ್ದದು ಅಂತ ಹೋಗ್ಬೇಕು ಅಂತ ಆತ್ಮಕ್ಕೆ ಅನ್ಸಿದ್ದು ಹೊರತು ಬೇರೆ ಏನೂ ಅಲ್ಲ ಅದನ್ನು. ಹಾಗಾಗಿ ಏನು ನಿರೀಕ್ಷೆ ಇರಲಿಲ್ಲ ನಮಗೆ. ಒಂದು ಪುಟ್ಟ ಕಾರ್ಯಕ್ರಮ, ಹತ್ತಾರು ಜನ ಸೇರ್ತಾರೆ, ಒಂದು ಪುಟ್ಟ ಕಾರ್ಯಕ್ರಮ. ದೊಡ್ಡ ಕಾರ್ಯಕ್ರಮಕ್ಕೆ ಮಾತ್ರ ಹೋಗ್ಬೋದು ಹೋಗೋದು ಅಂತ ಇರಬಾರ್ದಲ್ಲ, ಎಲ್ಲ ಕಡೆಗೆ ಹೋಗ್ಬೇಕಲ್ಲ. ಹಾಗಾಗಿ ಪ್ರೀತಿಯಿಂದ ನಾವು ಹೊರಟಿದ್ದು. ಆದರೆ ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ, ತುಂಬಾ ವ್ಯವಸ್ಥಿತವಾಗಿರುವಂಥ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಪ್ರಸ್ತಾವನೆಯಲ್ಲಿ ಪ್ರಸ್ತಾಪ ಆದ ಹಾಗೆ ನಮಗೆ ನಾವು ಯಾರು ಅಂತ ನೆನಪಿರ್ಬೇಕು, ನಮ್ಮ ಗೋತ್ರ ಯಾವುದು ಅಂತ ನೆನಪಿರ್ಬೇಕು, ನಾವು ಯಾವ ಬ್ರಾಹ್ಮಣ ಶಾಖೆಗೆ ಸೇರಿದ್ರು ನೆನಪಿ ನೆನಪಿರ್ಬೇಕು, ನಾವು ಬ್ರಾಹ್ಮಣರು ಅಂತ ನೆನಪಿರ್ಬೇಕು ನಮಗೆ. ಮಾತ್ರವಲ್ಲ, ನಾವು ಭಾರತೀಯರು, ಸನಾತನಿಗಳು ನೆನಪಿರ್ಬೇಕು ನಮಗೆ. ನಾವು ಮನುಷ್ಯರು, ಮನುಷ್ಯತ್ವ ಇರಬೇಕು ನಮಗೆ. ಮನುಷ್ಯತ್ವಕ್ಕೆ ವ್ಯತಿರಿಕ್ತವಾಗಿ ಮನುಷ್ಯತ್ವವನ್ನು ಹೊರತುಪಡಿಸಿ ವ್ಯವಹರಿಸಬಾರ್ದು ನೆನಪಿರ್ಬೇಕು ನಮಗೆ. ಇದೆಲ್ಲ ಪ್ರಜ್ಞೆ ನಮಗೆ ಇರಬೇಕು, ಬರಬೇಕು. ಹಾಗೆ ಅಂತ ಪ್ರೇರಣೆಯನ್ನು ಬಡಗು ಮಹಾಗಣಪತಿ ಮತ್ತು ಮಹಾಲಿಂಗೇಶ್ವರರು ಕೊಡಲಿ ಎಂಬುದಾಗಿ ನಾವು ಆಶಂಸೆ ಮಾಡ್ತೇವೆ. ಬಡಗು ಅಂದ್ರೆ ಶುಭ, ಉತ್ತರ ದಿಕ್ಕು ತುಂಬ ಶುಭವಾದ ದಿಕ್ಕಂತೆ. ದಕ್ಷಿಣಕ್ಕೆ ಎಲ್ಲ ಅಶುಭ, ಯಮನ ಊರು ದಕ್ಷಿಣಕ್ಕೆ ಇರುವಂಥದ್ದು, ನರಕ ದಕ್ಷಿಣಕ್ಕೆ ಇರುವಂಥದ್ದು, ಉತ್ತರಕ್ಕೆ ಸ್ವರ್ಗ ಇರುವಂಥದ್ದು. ಸಂಪತ್ತಿನ ಅಧಿದೇವತೆ ಕುಬೇರ ಈ ಕಡೆಗೆ, ಅವನ ನರಕಾನಗರಿ ಉತ್ತರಕ್ಕೆ ಇರುವಂಥದ್ದು. ಹಾಗಾಗಿ ಸಂಪತ್ತು, ಸುಖ, ಸ್ವರ್ಗಕ್ಕೆಲ್ಲ ದಿಕ್ಕು ಯಾವುದು ಅಂದ್ರೆ ಅದು ಉತ್ತರ. ಅದು ದಕ್ಷಿಣ ಎನ್ನುವಾಗ ಅಲ್ಲಿ ಎಲ್ಲ ಅಶುಭಗಳು ಬರ್ತಕ್ಕಂಥದ್ದು. ಹಾಗಾಗಿ ಬಡಗು ಅಂದರೆ ಶುಭ. ಇಲ್ಲಿ ಇನ್ನಷ್ಟು ಮತ್ತಷ್ಟು ಶುಭಗಳು ಈ ಸ್ಥಾನದಲ್ಲಿ ನಡೀಲಿ ಅಂತ. ಎಷ್ಟೋ ಒಳ್ಳೆಯದು ಇದಾಗಿದೆ, ಇನ್ನೂ ತುಂಬಾ ತುಂಬಾ ಒಳ್ಳೆಯದು ಇಲ್ಲಿ ನಡೆಯಲಿ. ಅಂದ್ರೆ ಒಳ್ಳೊಳ್ಳೆ ಇಲ್ಲಿ ಶಾಶ್ವತ ಕಾರ್ಯಗಳು ಕೂಡ ನಡೀಲಿ, ಇನ್ನೂ ಕೂಡ ಅಭಿವೃದ್ಧಿ ಆಗಲಿ ಈ ಸ್ಥಾನ, ಮತ್ತು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೂಡ ನಡೀಲಿ. ಒಳ್ಳೆ ಕಾರ್ಯಗಳು ಮತ್ತು ಒಳ್ಳೆ ಕಾರ್ಯಕ್ರಮಗಳು ಎರಡೂ ಕೂಡ ಇಲ್ಲಿ ನಡೆಯುವಂತೆ ಆಗಲಿ. ಇದೇ ಸಂಘಟನೆ ಉಳಿಸ್ಕೊಳ್ಳಿ. ಆ ಬ್ರಾಹ್ಮಣನ ಮಸಂಘಾತ ಅನ್ನೋದನ್ನು ನೀವು ಸುಳ್ಳು ಮಾಡಿ, ಮೂಡಿಬಿದ್ರೆ ಬ್ರಾಹ್ಮಣರು ಸುಳ್ಳು ಮಾಡಿ ಆ ಮಾತನ್ನು, ಬೇರೆ ಬ್ರಾಹ್ಮಣರಿಗೂ ಅದು ಆದರ್ಶ ಮಾದರಿ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸುವಂಥದ್ದು. ಹಾಗೆಯೇ ಕೊನೆಯದಾಗಿ ಮತ್ತೊಮ್ಮೆ ನಾವು ಕಳಕಳಿಯಿಂದ ಅಪೇಕ್ಷೆ ಪಡೋದು ಏನಂದ್ರೆ, ಬ್ರಾಹ್ಮಣ್ಯ ಅಂದ್ರೆ ಬ್ರಾಹ್ಮಣರು ಒಟ್ಟು ಸೇರಿದಾಗ ಬ್ರಾಹ್ಮಣರು ಹೇಗಿರ್ಬೇಕು ಎನ್ನುವ ಬಗ್ಗೆ ಚರ್ಚೆ ಆಗ್ಬೇಕು. ಯಾವುದು ನಮಗೆ ಶಕ್ತಿ ಕೊಟ್ಟಿದ್ದು, ಎಲ್ಲಿಂದ ನಾವು ಇಡೀ ಜಗತ್ತಿಗೆ ಗುರುವಾಗಿ ನಾವು ಮೆರೆದದ್ದು, ಬೆಳಗಿದ್ದು, ಆ ಕಡೆಗೆ ನಮ್ಮ ಗಮನ ಹೋಗುವಂತೆ ಆಗ್ಬೇಕು. ಅದನ್ನು ಮರೆತರೆ ನಮಗೆ ಭವಿಷ್ಯ ಇಲ್ಲ. ಹಾಗಾಗಿ ಆ ರೀತಿ ಆಗುವಂತೆ ಆಗಲಿ ಎಂಬುದಾಗಿ ನಾವು ಆಶಂಸೆ ಮಾಡ್ತೇವೆ. ಏಳು ಬ್ರಾಹ್ಮಣ ಸಮುದಾಯಗಳು ಸೇರಿರ್ತಕ್ಕಂಥದ್ದು, ನಾಲ್ಕು ಪಾದುಕಾ ಪೂಜೆ ಸೇವೆ ನಡೆದಿರ್ತಕ್ಕಂಥದ್ದು, ಒಂದಕ್ಕಿಂತ ಹೆಚ್ಚು ಬ್ರಾಹ್ಮಣ ಸಮುದಾಯಗಳು ಭಾಗವಹಿಸಿ ಗುರು ಭಿಕ್ಷೆ ಸೇವೆ ನಡೆದಿರುವಂಥದ್ದು, ಸುಮಾರು ಮೂವತ್ತೊಂಬತ್ತು ಪಾದುಕಾ ಪೂಜೆಗಳು ಇಲ್ಲಿ ಇವತ್ತು ನಡೆದಿರುವಂಥದ್ದು, ಇವೆಲ್ಲ ಸೇರಿರುವಂಥದ್ದು. ಇದೆಲ್ಲ ರಾಮನ ಇಚ್ಛೆ ಮತ್ತು ಈ ಬೆಡಗು ಮಹಾಲಿಂಗೇಶ್ವರ ಮತ್ತು ಮಹಾಗಣಪತಿಗಳ ಇಚ್ಛೆ ಎಂಬುದಾಗಿ ನಾವು ಭಾವಿಸಿ ನಿಮ್ಮೆಲ್ಲರನ್ನೂ ತುಂಬ ಪ್ರೀತಿಯಿಂದ ಹರಿಸ್ತೇವೆ. ನಾವೆಲ್ಲ ಮತ್ತೊಮ್ಮೆ ರಾಮ ಮೆಚ್ಚಿದ ಬ್ರಾಹ್ಮಣರಾಗೋಣ, ರಾಮ ಮೆಚ್ಚುವ ಬ್ರಾಹ್ಮಣರು ನಾವೆಲ್ಲರೂ ಮತ್ತೊಮ್ಮೆ ಆಗೋಣ. ಜಗತ್ತು ಈ ಒಂದು ಸಮುದಾಯದ ಮುಂದೆ ತಲೆಬಾಗಿ ನಮ್ಮ ದೀಪದಿಂದ ಅವರೆಲ್ಲ ದೀಪ ಹಚ್ಚಿಕೊಂಡು ಅವರ ಮನೆಯನ್ನು, ಮನಸ್ಸನ್ನು ಬೆಳಗಿಸಿಕೊಳ್ಳುವಂತೆ ಆಗಲಿ ಅಂತ ಒಳ್ಳೆಯ ಕಾಲ ಬರಲಿ ಎಂಬುದಾಗಿ ಆಶಿಸಿ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರನ್ನು ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತೇನೆ. hareraama.